ನಮ್ಮ ಬಿಜೆಪಿ ಹಿರಿಯ ಮಹಿಳಾ ರಾಜ್ಯ ಕಾರ್ಯಕಾರಿಣಿ ಮಾಜಿ ಕಾರ್ಯಕಾರಿಣಿ ಸಿಂಗನಲ್ಲೂರು ನಾಗಲಕ್ಷ್ಮಿ ಅಂತ, ನಾಗಲಕ್ಷ್ಮಿ ಮಾಜಿ ಕಾರ್ಯಕಾರಿಣಿ ಸದಸ್ಯರು, ರಾಜ್ಯ ಕಾರ್ಯಕಾರಿಣಿ ಸದಸ್ಯರು. ಇದನ್ನ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮೆಲ್ಲರಿಗೂ ತಿಳಿದಂತೆ ಇವತ್ತೇನು ಕಾಂಗ್ರೆಸ್ ಸರ್ಕಾರ ರಚನೆಯಾಗಿದೆ, ಅದು ಬಹುಪಾಲು ದಲಿತರ ಮತದಿಂದಲೇ ಅನ್ನೋದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಸತ್ಯ, ಮತ್ತೆ ಇಡೀ ರಾಜ್ಯಕ್ಕೂ ಗೊತ್ತಿರೋ ಸತ್ಯ. ಹಾಗಾಗಿ ಸಿದ್ದರಾಮಯ್ಯ ದಲಿತರನ್ನ ಏನು ಸಿದ್ದರಾಮಯ್ಯನವ್ರು ನಂಬಿದ ದಲಿತರಿಗೆ ಮಕ್ಬಲ್ ಟೋಪಿ ಹಾಕಿರೋದ್ರಲ್ಲಿ ಸಿದ್ದರಾಮಯ್ಯ ನಂಬರ್ 1. ಯಾಕೆ ಅಂತಂದ್ರೆ, ಇವತ್ತು ಏನು ಸಿದ್ದರಾಮಯ್ಯನವರು ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ, ಇವತ್ತು ಈ ರಾಜ್ಯದ ಆಡಳಿತ ಏನ್ ನಡೆಸ್ತಾ ಇದ್ದಾರೆ, ಇವತ್ತು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸಿದ್ದರಾಮಯ್ಯನವರು ದೊಡ್ಡದೊಂದು ನಮ್ಮ ದಲಿತ ನಾಯಕರಿಗೆ ಜೊತೆಗೆ ದಲಿತರಿಗೆ ಮಕ್ಬಲ್ ಟೋಪಿ ಹಾಕಿದ್ದಾರೆ. ಇವತ್ತು ಎಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಂದ್ರೆ, ರಾಜ್ಯದಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲಿ ಒಂದಲ್ಲ, ಇವತ್ತು 3-4 ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ದಲಿತ ಮಕ್ಕಳಿಂದ ಇವತ್ತು ಶೌಚಾಲಯಗಳನ್ನ ಸ್ವಚ್ಛತೆ ಮಾಡ್ತಾ ಇರೋಂಥ ಕೆಲಸಗಳನ್ನ ತಮಗ್ ಗೊತ್ತಿರೋ ಹಾಗೆ ಮಾಧ್ಯಮಗಳಲ್ಲಿ ಮತ್ತೆ ಪತ್ರಿಕೆಗಳಲ್ಲಿ ಇವತ್ತು ಅತಿ ಹೆಚ್ಚಾಗಿ ಇಡೀ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ಇಡೀ ರಾಜ್ಯ ಮತ್ತೆ ವಿದೇಶಗಳ ಸುದ್ದಿಗಳನ್ನು ಕೂಡ ಇವತ್ತು ಶೌಚಾಲಯ ಸ್ವಚ್ಛ ಮಾಡ್ತಕ್ಕಂಥ ಸುದ್ದಿ ಇಡೀ ವಿದೇಶದಲ್ಲೂ ಕೂಡ ಇವತ್ತು ಚರ್ಚೆ ಆಗ್ತಕ್ಕಂಥ ವಿಚಾರ ಇದೆ. ಇದಕ್ಕೆಲ್ಲ ನಿಮ್ಗೆ ದಲಿತರು 89% ಮತ ನೀಡಿದ್ದು ನೋಡಿ. ದಲಿತ ಸಿದ್ದರಾಮಯ್ಯ ತಾವೇ ಹೇಳ್ತಿರು, ನಾನು ದಲಿತ. ಹಾಗಾದ್ರೆ ದಲಿತರ ಮಕ್ಕಳ ಕೈಲಿ ಯಾಕಪ್ಪ ಇವತ್ತು ಸ್ವಚ್ಛತೆಯನ್ನ ಮಾಡಿಸ್ತಾ ಇದ್ದಾರೆ? ನಿಮ್ಮ ಮಕ್ಕಳ ಕೈಲೂ ಮಾಡಿಸಿ. ಇದು ರಾಜ್ಯದಲ್ಲಿ ಇವತ್ತು ಏನ್ ಮೊರಾರ್ಜಿ ಶಾಲೆಗಳಲ್ಲಿ 70ರಿಂದ 80% ದಲಿತ ಮಕ್ಕಳು ಇವತ್ತು ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇವತ್ತು ದಲಿತ ಮಕ್ಕಳು ಇವತ್ತು ಅಲ್ಲಿ ಸ್ವಚ್ಛತೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಕಾರಣ ಏನು ಅಂತ ತಿಳ್ಕೊಂಡಿದ್ರಿ? ಏನು 11,500 ಕೋಟಿ ಏನು ಇವರು SCP TSP ಅನುದಾನನ ಒಂದು ಸಾಮಾನ್ಯ ಯೋಜನೆಗೆ ಬಳಸ್ಕೊಂಡ್ರು. ಇವತ್ತು ಶಾಲೆಗಳಿಗೆ ಶೌಚಾಲಯ ಕ್ಲೀನ್ ಮಾಡಕ್ಕೆ ದುಡ್ಡಿಲ್ಲ. ಆ ದುಡ್ಡಿಲ್ಲದೆ ಪರಿಣಾಮ ಇವತ್ತು ಆ ಶಾಲಾ ಶಿಕ್ಷಕರು ಇವತ್ತು ಮಕ್ಕಳ ಕೈಲಿ ಇವತ್ತು ಶೌಚಾಲಯಗಳನ್ನ ಸ್ವಚ್ಛತೆ ಮಾಡ್ತಾ ಇದ್ದಾರೆ. ಇದು ಎಂತ ಅಮಾನವೀಯ. ನೀವು ದೊಡ್ಡ ದೊಡ್ಡದಾಗಿ ಸಂವಿಧಾನ ಮತ್ತು ಅಂಬೇಡ್ಕರ್ ಬಗ್ಗೆ ದೊಡ್ಡ ದೊಡ್ಡದಾಗಿ ಭಾಷಣ ಮಾಡ್ತಾ ಇದ್ರಿ. ಇವತ್ತು ಇದೇನ ದಲಿತರಿಗೆ ಕೊಡ್ತಕ್ಕಂಥ ನ್ಯಾಯ ನೀವು? ಇದೇ ಅಲ್ವಾ ನೀವು ಮಕ್ಕಳ ಟೋಪಿ ಹಾಕಿರೋದು ಸಿದ್ದರಾಮಯ್ಯನವರೇ? ನೋಡಿ, ಇವತ್ತು ಖರ್ಗೆ ಅವರ ಋಣ ಸಿದ್ದರಾಮಯ್ಯ ಮೇಲೆ ಎಷ್ಟಿದೆ? ಖರ್ಗೆ ಅವರ ಋಣ ತೀರ್ಸಕ್ಕಾಗತ್ತ ಅವರು? DK Shivakumar ಅವರು ಹೋಗಿ ನನಗೆ ಮುಖ್ಯಮಂತ್ರಿ ಬೇಕು ಅಂತ ಅಂದ್ಬಿಟ್ಟು ಹೋಗಿ ಡೆಲ್ಲಿ ಕುಂತಿದ್ರೆ ಅವರು ಬಿಟ್ಕೊಡಕ್ ತಯಾರಿರಲಿಲ್ಲ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿನ. ಅಂತ ಸಂದರ್ಭದಲ್ಲೇ ಡಿ.ಕೆ. ಶಿವಕುಮಾರ್ ಅವ್ರನ್ನ ಕನ್ವಿನ್ಸ್ ಮಾಡಿ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ರು, ಖರ್ಗೆ ಅವರು ನೀವೇ ಮುಖ್ಯಮಂತ್ರಿ ಆಗ್ಬಿಡಿ, ನಂದೇನು ಅಬ್ಜೆಕ್ಷನ್ ಇಲ್ಲ ಅಂತ. ಆದ್ರೆ ಇದೇ ಖರ್ಗೆ ಅವರು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಮಾಡಕ್ಕೆ AICC president, ಆ ದಲಿತರ ಮಹಾ ದಲಿತ ನಾಯಕರು, ಇಡೀ ದೇಶದ ಮುತ್ಸದ್ದಿ ನಾಯಕ, ಸಾಕಷ್ಟು ಅನುಭವ ಇರೋಂಥವ್ರು, ಇವತ್ತು ಅವ್ರನ್ನ ಪ್ರಧಾನಿ ಹುದ್ದೆಗೆ ಆ ಮಿತ್ರ ಪಕ್ಷದವರು ಪ್ರಧಾನಿ ಹುದ್ದೆಗೆ ಹೇಳಿದ್ರೆ ಇದೇ ಸಿದ್ದರಾಮಯ್ಯ. ದಲಿತರ ಋಣನೂ ಇದೆ, ದಲಿತ ನಾಯಕರ ಋಣನೂ ಇದೆ. ಆದ್ರೆ ಅದನ್ನಾರು ಜನರ ಮೇಲ್ನೋಟಕ್ಕಾರು ಅವ್ರನ್ನ ಒಪ್ಪಿಸ್ಕೊಳಕ್ಕೆ ಹಿಂದ್ಗಂಟು ನೀವು ಮಾಡ್ಕೊಂಡ್ ಬಂದಿರೋದು ಒಪ್ಪಿಸ್ಕೊಳ್ಳಂತದೆ, ಓಲೈಸದೆ ದಲಿತರಿಗೇನು ನೀವು ಒಳ್ಳೇದು ಮಾಡಿಲ್ಲ. ಅದೇ ರೀತಿ ನೀವು ಈಗಲೂ ಕೂಡ ಪ್ರಧಾನಿ ಆಗ್ಲಿ ಖರ್ಗೆ ಅವರು ಅಂತಂದ್ಬಿಟ್ರೆ ನಿಮ್ದು ಏನ್ ಗಂಟು ಹೋಯ್ತಿತ್ತು? ಆಗಿದ್ರು ನೀವು ಕಾಂಗ್ರೆಸ್ನವರು ಪ್ರಧಾನಿ ಮಾಡ್ತಿರ್ಲಿಲ್ಲ, ಈಗಿದ್ರು ಪ್ರಧಾನಿ ಮಾಡ್ತಿರ್ಲಿಲ್ಲ. ಈ ತೋರ್ಕೆಗೋಸ್ಕರನಾರು ನೀವು ಖರ್ಗೆ ಪ್ರಧಾನಿ ಆಗ್ಲಿ ಅಂತ ಹೇಳಲಿಲ್ಲ, ರಾಹುಲ್ ಗಾಂಧಿ ಪ್ರಧಾನಿ ಆಗ್ಲಿ ಅಂತಂದ್ರೆ. ಹಂಗಾದ್ರೆ ನಿಮ್ಮ ಉದ್ದೇಶ ಏನು? ಹಿಂದೆ ಮುಖ್ಯಮಂತ್ರಿ ರೇಸಲ್ಲಿದ್ದಂತ ಪರಮೇಶ್ವರ್ ಅವ್ರನ್ನ ಸೋಲಿಸ್ತ್ರಿ, ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಸೋಲಿಸ್ತ್ರಿ. ಈಗ ಹೆಂಗೋ ಸ್ವಲ್ಪ ಕುಂಟ್ಕಂತ ಗಿಂಟ್ಕಂತ ಏನೋ ಪ್ರಧಾನಿ ಅಭ್ಯರ್ಥಿ ಮಟ್ಟಕ್ಕೆ ಬಂದ್ರೆ ಈಗ ಅದನ್ನು ಮುರಿದ್ರಿ ನೀವು. ಹಾಗಾಗಿ ಇದೇನ ನೀವು ದಲಿತರು ಕೊಡ್ತಕ್ಕಂತ ಒಂದು ಗೌರವ ಮತ್ತು ನ್ಯಾಯ. ಯಾಕೆ ಅಂತಂದ್ರೆ ಇವತ್ತು ಏನಾಗಿದೆ, ಇಡೀ ರಾಜ್ಯದಲ್ಲಿ ದಲಿತರು ಎಚ್ಚೆತ್ತುಕೊಳ್ಳದೆ ಸಿದ್ದರಾಮಯ್ಯ ಇರೋವರೆಗೂ ದಲಿತರ ನಾಯಕರಿಗೆ ದಲಿತರಿಗೆ ಉಳಿಗಾಗಲಿಲ್ಲ. ಇವತ್ತೇನಾಗಿದೆ, ಸಿದ್ದರಾಮಯ್ಯ ಇಳಿಸಿ ದಲಿತರು ಬೆಳೆಸಿ ಒಂದು ಅಭಿಯಾನ ಪ್ರಾರಂಭಿಸಿದ್ರೆ ಇವತ್ತು ದಲಿತರ ನಾಯಕರಿಗೆ ದಲಿತರಿಗೆ ಉಳಿಗಾಲವಿಲ್ಲ. ನೋಡಿ, ಒಂದೊಂದಾಗಿ ನೀವು ಯೋಚನೆ ಮಾಡಿ. ಇವತ್ತು ಗೃಹ ಜ್ಯೋತಿ ಇವರು ಘೋಷಣೆ ಮಾಡಿದ್ರಲ್ಲ, ಮಾದೇವಪ್ಪ ಫ್ರೀ, ಕಾಕಾ ಪಾಟೀಲ್ ಫ್ರೀ ಅಂತಂದ್ರು. ಮಾದೇವಪ್ಪನವ್ರ ಕ್ಯಾಶ್ನವ್ರಿಗೆ ಫ್ರೀ ಇಲ್ಲ ಇವತ್ತು, ಎಲ್ಲ ಡಿಸ್ ಮಾಡ್ತಾ ಇದ್ದಾರೆ. ಯಾಕೆ ಅಂತಾರೆ, ಆ ಜನ ಇವತ್ತು ದುಡ್ಡು ಕಟ್ಟಕ್ ಆಯ್ತಾ ಇಲ್ಲ. ನೋಡಿ, ಇಡೀ ರಾಜ್ಯದಲ್ಲಿ ಇವತ್ತು ಎಲ್ಲ ಡಿಸ್ ಆಗ್ತಾ ಇದೆ. ಇಡೀ ಎಲ್ಲಾ ಊರುಗಳಲ್ಲೂ ಲೈನ್ ಮ್ಯಾನ್ಗಳು ಮತ್ತೆ ಅಲ್ಲಿ ಜೆ ಕಟಿಂಗ್ ಪ್ಲೇಯರ್ ಇಟ್ಕೊಂಡು ನಿಂತಿದ್ದಾರೆ. ಇವರು ಯಾವ ರೀತಿ 200 ಯೂನಿಟ್ ಫ್ರೀ ಕೊಟ್ಟಂಗಾಯ್ತು, ಮತ್ತೆ ಬಿಲ್ ಕೊಡೋದ್ನೇ ನಿಧಾನ ಮಾಡ್ತಾ ಇದ್ದಾರೆ. ಅದು ಉದ್ದೇಶ ಏನ್ ಹೇಳಿ ನಿಧಾನ ಮಾಡ್ತಾ ಇರೋದು? ಅವ್ರಿಗೆ ಆ ಬಿಲ್ನ ನೀವು ನಿಧಾನ ಮಾಡಿದಾಗ ಯೂನಿಟ್ ಜಾಸ್ತಿ ಆಗುತ್ತೆ, ಆಗ ಗೃಹ ಜ್ಯೋತಿಯಿಂದ ಅವ್ರು ಹೊರಗಡೆ ಹೋಗ್ತಾರೆ. ಇದನ್ನ ನಾವು ತಂತ್ರಗಾರಿಕೆನ ಇವತ್ತು ಸರ್ಕಾರ ಮಾಡ್ತಾ ಇದೆ, ಉದ್ದೇಶಪೂರ್ವಕ ಮಾಡ್ತಾ ಇದೆ. ಇದು ನಿಲ್ಬೇಕು. ನೀವೇನು ಚುನಾವಣಾ ಸಂದರ್ಭದಲ್ಲಿ ಏನ್ ಘೋಷಣೆ ಮಾಡಿದ್ರಿ ಅದೇ ರೀತಿ 200 ಯೂನಿಟ್ ನ ಕೊಡಿ. ಇವತ್ತು SC ST ಮನೆಗಳಲ್ಲಿ ಎಲ್ಲ ವಿದ್ಯುತ್ ಸಂಪರ್ಕನ ಕಡಿತವಾಗ್ತಾ ಇದೆ. ಇದನ್ನ ಕೂಡ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತಾ ಇದ್ರೆ ನೀವು ಕೊಟ್ಟಂತ ಘೋಷಣೆ ಹುಸಿ ಆಗುತ್ತೆ.